ಸುಮಲತಾ ಅಬ್ಬರಕ್ಕೆ ಬ್ರೇಕ್ ಬಿತ್ತು. ಇದು ಯಾರ ಕೈವಾಡ ಇರಬಹುದು? ಮಂಡ್ಯದಲ್ಲಿ ಸುಮಲತಾ ಅಂಬರೀಶ್ ಅವ್ರನ್ನ ಸೋಲಿಸಲೇಬೇಕು ಅಂತ ಕುಮಾರಸ್ವಾಮಿ ತಂಡ ಪಣ ತೊಟ್ಟಿದೆ. ಇನ್ನೊಂದು ಕಡೆ ಯಶ್ ಮತ್ತೆ ದರ್ಶನ್ ಸುಮಲತಾ ಅವ್ರನ್ನ ಗೆಲ್ಲಿಸಲೇಬೇಕು ಅಂತ ಹಠ ತೊಟ್ಟು ಪ್ರಚಾರ ಮಾಡ್ತಿದ್ದಾರೆ. ಸುಮಲತಾ ವಿರುದ್ಧ ಮಾತಿನ ಬಾಣಗಳು ಹರಿದು ಬರ್ತಾ ಇದ್ರೂ ತಲೆ ಕೆಡಿಸ್ಕೊಳ್ದೆ ಧೈರ್ಯವಾಗಿ ಎಲ್ಲವನ್ನ ಎದುರಿಸ್ತಾ ಸುಮಲತಾ ಮತಯಾಚನೆಯಲ್ಲಿ ತೊಡ್ಕೊಂಡಿದ್ದಾರೆ. ಸುಮಲತಾ ಅವ್ರನ್ನ ಸೋಲ್ಸೋಕೆ ವಿರೋಧಿ ಬಣ ಸಾಕಷ್ಟು ಕಸರತ್ತು ಮಾಡ್ತಿದೆ. ಸುಮಲತಾ ಅವರು ಸಾಮಾಜಿಕ ಜಾಲತಾಣವನ್ನ ಪ್ರಚಾರಕ್ಕಾಗಿ ಚೆನ್ನಾಗಿ ಬಳಸ್ಕೊಳ್ತಾ ಇದ್ರು. ರಾಜಕೀಯ ವಿಚಾರವಾಗಿ ಪ್ರತಿದಿನದ ಬೆಳವಣಿಗೆಗಳನ್ನ ಸುಮಲತಾ ಅಂಬರೀಶ್ ಅನ್ನೋ ಒಂದು ಅಫಿಷಿಯಲ್ ಫೇಸ್ಬುಕ್ ಪೇಜ್ ನಲ್ಲಿ ಶೇರ್ ಮಾಡ್ತಿದ್ರು. ಆದ್ರೆ ಈಗ ಸುಮಲತಾ ಅವರ ಪ್ರಮುಖ ಅಸ್ತ್ರವಾಗಿದ್ದ ಫೇಸ್ಬುಕ್ ಅಕೌಂಟ್ ಅನ್ನ ಬ್ಲಾಕ್ ಮಾಡೋ ಮೂಲಕ ಪ್ರಚಾರದ ಅಬ್ಬರಕ್ಕೆ ಬ್ರೇಕ್ ಹಾಕಿದ್ದಾರೆ. ಸುಮಲತಾ ಅವರ ಫೇಸ್ಬುಕ್ ಬ್ಲಾಕ್ ಮಾಡಿರೋ ಬಗ್ಗೆ ಮಾಹಿತಿ ಇಲ್ಲವಾದ್ರೂ ಅಂಬರೀಶ್ ಪತ್ನಿ ನೇರವಾಗಿ ಎದುರಾಳಿಗಳ ಕಡೆ ಬೆರಳು ತೋರಿಸ್ತಿದ್ದಾರೆ. ಈ ಬಗ್ಗೆ ಸ್ವತಃ ಸುಮಲತಾ ಅಂಬರೀಶ್ ಅವರು ಟ್ವಿಟರ್ ನಲ್ಲಿ ಹೇಳಿಕೊಂಡಿದ್ದು, ಫೇಸ್ಬುಕ್ ನಲ್ಲೂ ಕೂಡ ಇದ್ರ ಬಗ್ಗೆ ಮಾತಾಡಿದ್ದಾರೆ. ಸುಮಲತಾ ಅಂಬರೀಶ್ ಹೆಸರಲ್ಲೇ ಹೊಸ ಫೇಸ್ಬುಕ್ ಅಕೌಂಟ್ ಅನ್ನ ಓಪನ್ ಮಾಡಿದ್ದು, ಹೊಸ ಪೇಜ್ನಲ್ಲಿ ಈಗ ಪ್ರಚಾರ ಮತ್ತೆ ರಾಜಕೀಯ ವಿಚಾರದ ಬೆಳವಣಿಗೆಗಳನ್ನ ಶೇರ್ ಮಾಡ್ತಿದ್ದಾರೆ. ಸದ್ಯ ಬ್ಲಾಕ್ ಆಗಿರೋ ಪೇಜ್ನಲ್ಲಿ ನಟರಾದ ದರ್ಶನ್ ಮತ್ತೆ ಯಶ್ ಅವರ ಜಾತದ ಬಗ್ಗೆ ಹೆಚ್ಚು ವಿಡಿಯೋ ಮತ್ತೆ ಫೋಟೋಗಳನ್ನ ಶೇರ್ ಮಾಡಿದ್ರು. ಈಗ ಹೊಸ ಪೇಜ್ನಲ್ಲಿ ಸುಮಲತಾ ಅವರಿಗೆ ಸಂಬಂಧಿಸಿದ ಎಲ್ಲಾ ಅಪ್ಡೇಟ್ಗಳು ಸಿಗ್ತಾ ಇದೆ.